Hi friends, welcome to Divakar Tech World. ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಕನ್ನಡದಲ್ಲಿ ಹೊಸ ಟೆಕ್ನಾಲಜಿ ಬಗ್ಗೆ ತಿಳಿಬೇಕಂದ್ರೆ ವಿಡಿಯೋದ ಕೆಳಗಿರುವ Subscribe ಮೇಲೆ ಕ್ಲಿಕ್ ಮಾಡಿ. ಇದರ ಜೊತೆನೆ ನೀವು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಹೊಸ ವಿಡಿಯೋಗಳನ್ನು ಅಪ್ಡೇಟ್ ಮಾಡಿದ್ರೆ ನಿಮಗೆ ಮೊದಲು ಸಿಗುತ್ತೆ. ಹಾಯ್ ಫ್ರೆಂಡ್ಸ್, ಜುಲೈ ಹದಿನೈದಕ್ಕೆ Jio summer surprise offer end ಆಗುತ್ತೆ. ಜುಲೈ ಹದಿನೈದಕ್ಕೆ ಈ ಆಫರ್ ಎಂಡ್ ಆದ್ರೆ ಮುಂದೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು Subscribe ಮಾಡಿಲ್ಲ ಅಂದ್ರೆ ವಿಡಿಯೋದ ಕೆಳಗಿರುವ Subscribe ಬಟನ್ ಮೇಲೆ ಕ್ಲಿಕ್ ಮಾಡಿ. DIVAKAR TECH WORLD channel ಅನ್ನು Subscribe ಮಾಡೋದ್ರಿಂದ ಜಿಯೋ ಬಗ್ಗೆ ಯಾವುದೇ ರೀಚಾರ್ಜ್ ಹೊಸ ಆಫರ್ ಇದ್ರೂ ನಿಮಗೆ ಈ ಚಾನೆಲ್ ನಲ್ಲಿ ಮೊದಲು ಸಿಗುತ್ತೆ. ಸೊ ಏಪ್ರಿಲ್ ಹದಿನೈದರಿಂದ Jio summer surprise offer start ಆಗಿದೆ. ಈ ಸಮ್ಮರ್ ಸರ್ಪ್ರೈಸ್ ಆಫರ್ ನಮಗೆ ಮೂರು ತಿಂಗಳು ಫ್ರೀ ಸಿಗುತ್ತೆ. ಅಂದ್ರೆ ಏಪ್ರಿಲ್ ಹದಿನೈದರಿಂದ ಮೇ ಹದಿನೈದು, ಜೂನ್ ಹದಿನೈದು ಹಾಗೂ ಜುಲೈ ಹದಿನೈದರವರೆಗೂ ನಾವು ಫ್ರೀ ಆಗಿ ಜಿಯೋನ ಯೂಸ್ ಮಾಡಬಹುದು. So Jio Prime membership expire ಆಗೋದು ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಹದಿನೆಂಟು. ಹಾಗೆಯೇ Jio summer surprise offer end ಆಗೋದು ಜುಲೈ ಹದಿನೈದು ಎರಡ್ ಸಾವಿರದ ಹದಿನೇಳು. ಅಂದ್ರೆ ನಾವು Jio summer surprise offer recharge ಮಾಡಿದ್ದು ಜುಲೈ ಹದಿನೈದಕ್ಕೆ ಎಂಡ್ ಆಗುತ್ತಾ? ಇಲ್ಲ ಗೆಳೆಯರೆ, ಇನ್ನೂ ಒಂದು ತಿಂಗಳು ಅಥವಾ ಎರಡು ತಿಂಗಳು ನೀವು ಫ್ರೀ ಆಗಿ ಜಿಯೋನ ಯೂಸ್ ಮಾಡಬಹುದು. ಯಾಕಂದ್ರೆ ಜಿಯೋ ಸಮ್ಮರ್ ಸರ್ಪ್ರೈಸ್ ಆಫರ್ ಬಂದಾಗ ಜಿಯೋದವರು ಹೇಳಿದ್ದೇನೆಂದ್ರೆ ಜಿಯೋ ಸಮ್ಮರ್ ಸರ್ಪ್ರೈಸ್ ಆಫರ್ ನಿಮಗೆ ಮೂರು ತಿಂಗಳು ಫ್ರೀ ಆಗಿ ಸಿಗಲಿದೆ. ಸೊ ನಾವು ಜಿಯೋ ಸಮ್ಮರ್ ಸರ್ಪ್ರೈಸ್ ಆಫರ್ ಗೋಸ್ಕರ ರೀಚಾರ್ಜ್ ಮಾಡಿದ ಹಣ ಅಂದ್ರೆ three nought three, four ninety nine ಇದೆಲ್ಲ ಕೂಡ ಜಿಯೋ ಸಮ್ಮರ್ ಸರ್ಪ್ರೈಸ್ ಆಫರ್ ಮುಗಿದ ಮೇಲೆ ಸ್ಟಾರ್ಟ್ ಆಗಲಿದೆ. ಅಂದ್ರೆ ಜುಲೈ ಹದಿನೈದರ ನಂತರ ಇಪ್ಪತ್ತೆಂಟು ದಿವಸ ನಿಮಗೆ ಫ್ರೀ ಆಗಿ ಸಿಗಲಿದೆ. ಸೊ ಇದಕ್ಕೆ ಪ್ರೂಫ್ ಬೇಕಂದ್ರೆ ನಿಮ್ಮ ಮೊಬೈಲ್ ಅಲ್ಲಿ ಜಿಯೋ ಅಪ್ಲಿಕೇಶನ್ ಅನ್ನ ಓಪನ್ ಮಾಡಿ. ಇಲ್ಲಿ ನಿಮಗೆ Jio summer surprise offer July ಹದಿನೈದಕ್ಕೆ ಎಕ್ಸ್ಪೈರ್ ಆಗುತ್ತೆ ಅಂತ ತೋರಿಸ್ತಿದೆ. ಅದಕ್ಕೆ ನೀವು ಮೈ ಸ್ಟೇಟ್ಮೆಂಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ನಿಮಗೆ ಮೂವತ್ತು ದಿನಗಳ ಕಂಪ್ಲೀಟ್ ರೀಚಾರ್ಜ್ ಡೀಟೇಲ್ಸ್ ತೋರಿಸುತ್ತೆ. ಸೊ ನೀವಿಲ್ಲಿ ಏಪ್ರಿಲ್ ಒಂದರಿಂದ ಏಪ್ರಿಲ್ ಮೂವತ್ತರವರೆಗೆ ಸೆಲೆಕ್ಟ್ ಮಾಡಿ, ಯಾಕಂದ್ರೆ ಈ ಮಂತ್ ಅಲ್ಲೇ ನಾವು ರೀಚಾರ್ಜ್ ಮಾಡಿಸಿದ್ದು. ನಿಮ್ಗೆ ಇಲ್ಲಿ ಕಂಪ್ಲೀಟ್ ಪ್ಲಾನ್ಸ್ ಡೀಟೇಲ್ಸ್ ಸಿಗುತ್ತೆ. ಅಂದ್ರೆ ನೀವು ಯಾವ ಪ್ಲಾನ್ ರೀಚಾರ್ಜ್ ಮಾಡಿಸಿದಿರೋ ಅದರ ಡೀಟೇಲ್ಸ್ ಕಂಪ್ಲೀಟ್ ಆಗಿ ಸಿಗುತ್ತೆ. ಸೊ ನೀವಿಲ್ಲಿ ರೀಚಾರ್ಜ್ ಡೀಟೇಲ್ಸ್ ನೋಡೋದಾದ್ರೆ ನೀವು ರೀಚಾರ್ಜ್ ಮಾಡಿದ ನೈಂಟಿ ನೈನ್ ರುಪೀಸ್ ನಿಮಗೆ ಮಾರ್ಚ್ ಮೂವತ್ತೊಂದಕ್ಕೆ ಎಕ್ಸ್ಪೈರ್ ಆಗುತ್ತೆ. ಹಾಗೂ ಜಿಯೋ ಸಮ್ಮರ್ ಸರ್ಪ್ರೈಸ್ ಆಫರ್ ನಿಮಗೆ ಜುಲೈ ಹದಿನೈದಕ್ಕೆ ಎಂಡ್ ಆಗುತ್ತೆ. ಇನ್ನು ನಾವು ರೀಚಾರ್ಜ್ ಮಾಡಿದ ತ್ರೀ not three ಅಥವಾ ಫೋರ್ ನೈಂಟಿ ನೈನ್ ಏನಾಗುತ್ತೆ ಅಂದ್ರೆ, ಸೊ ಜುಲೈ ಹದಿನೈದರ ನಂತರ three nought three offer start ಆಗುತ್ತೆ. ನೀವೇನಾದ್ರೂ ತ್ರೀ not three recharge ಮಾಡಿಸಿದ್ರೆ ನಿಮಗೆ ಜುಲೈ ಹದಿನೈದರ ನಂತರ three nought three offer start ಆಗುತ್ತೆ. ಅಂದ್ರೆ ಡೈಲಿ ಒನ್ ಜಿ ಬಿ ಪ್ರಕಾರ ಇಪ್ಪತ್ತೆಂಟು ದಿನ ನೀವು ಫ್ರೀ ಆಗಿ ಯೂಸ್ ಮಾಡಬಹುದು. ಈ ತ್ರೀ not three offer ಮುಗಿದ ಮೇಲೆ four ninety nine offer start ಆಗುತ್ತೆ. ಅಂದ್ರೆ daily two G B per day ಪ್ರಕಾರ ಇಪ್ಪತ್ತೆಂಟು ದಿನ ನೀವು ಫೋರ್ ನೈಂಟಿ ನೈನ್ ಆಫರ್ ಅನ್ನ ಯೂಸ್ ಮಾಡಬಹುದು. ಅಂದ್ರೆ ಎರಡು ತಿಂಗಳು ಇನ್ನೂ ಫ್ರೀ ಆಗಿ ನೀವು ಯೂಸ್ ಮಾಡಬಹುದು. ನೀವು ಜಿಯೋದಲ್ಲಿ ಯಾವ ರೀಚಾರ್ಜ್ ಮಾಡಿದಿರಂತ ನಿಮಗೆ ಗೊತ್ತಿಲ್ಲ ಅಂದ್ರೆ ಮೈ ಪ್ಲಾನ್ಸ್ ಅಲ್ಲಿ ನೀವು ತಿಳ್ಕೋಬಹುದು. ನೀವು ಒಂದೇ ರೀಚಾರ್ಜ್ ಮಾಡಿದ್ರೆ ನಿಮಗೆ ಇಪ್ಪತ್ತೆಂಟು ದಿನ ಮಾತ್ರ ಸಿಗುತ್ತೆ. ನೀವು ಎರಡು ರೀಚಾರ್ಜ್ ಏನಾದರೂ ಮಾಡಿದ್ರೆ ನಿಮಗೆ ಇಪ್ಪತ್ತೆಂಟು ದಿನ ಪ್ಲಸ್ ಇನ್ನೂ ಇಪ್ಪತ್ತೆಂಟು ದಿನ ಎಕ್ಸ್ಟ್ರಾ ಸಿಗುತ್ತೆ. ಇನ್ನು ಜಿಯೋ Dhan Dhana Dhan ಆಫರ್ ಅನ್ನ ಯಾರು ರೀಚಾರ್ಜ್ ಮಾಡಿದಿರೋ ಅವರಿಗೆ ಅವರು ರೀಚಾರ್ಜ್ ಮಾಡಿದ ಡೇಟ್ ನಿಂದ ಎಂಬತ್ನಾಲ್ಕು ದಿನ ಫ್ರೀ ಆಗಿ ಸಿಗುತ್ತೆ. ಈ ಜಿಯೋ Dhan Dhana Dhan ಆಫರ್ ಎಂಬತ್ನಾಲ್ಕು ದಿನ ಮಾತ್ರ. ಎಂಬತ್ನಾಲ್ಕು ದಿನ ಆದ್ಮೇಲೆ ನೀವು ಬೇರೆ ರೀಚಾರ್ಜ್ ಅನ್ನ ಮಾಡಬೇಕಾಗುತ್ತೆ. ಆದ್ರೆ ಸಮ್ಮರ್ ಸರ್ಪ್ರೈಸ್ ಆಫರ್ ಅನ್ನ ಯಾರು ರೀಚಾರ್ಜ್ ಮಾಡಿದಿರೋ ಅವರಿಗೆ ಒಂದು ತಿಂಗಳು ಇನ್ನೂ ಎಕ್ಸ್ಟ್ರಾ ಸಿಗಲಿದೆ. ಸೊ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಗಳಿದ್ರೆ ಕಮೆಂಟ್ ನಲ್ಲಿ ಕೇಳಬಹುದು. ಸೊ ಜಿಯೋ ಬಗ್ಗೆ ಹೊಸ ಆಫರ್ ಏನೇ ಇದ್ರೂ ನಮ್ಮ ಚಾನಲ್ ನಲ್ಲಿ ನಿಮಗೆ ಮೊದಲು ಸಿಗುತ್ತೆ. ಅದಕ್ಕೋಸ್ಕರ DIVAKAR TECH WORLD channel ಅನ್ನು Subscribe ಮಾಡಿ. ಸೊ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. Thanks for watching, take care.